ಏರ್ಪೋರ್ಟಲ್ಲಿ ಕೆಲಸ ಮಾಡ್ತಾಯಿದ್ದೆ ಸರ್. ಸುಮಾರು ಒಂದು ಇಪ್ಪತ್ತು ವರ್ಷ ಏರ್ಪೋರ್ಟಲ್ಲಿ ಕೆಲಸ ಮಾಡಿದೆ.
ಏನು ಮಾಡ್ತೀರಿ? ಏನು?
ಹೌದು ಸರ್, ಕ್ಯಾಪ್ಟನ್ನ ಗಗನ ಸಖಿಗಳನ್ನ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಬ ಡ್ರಾಪು ಪಿಕಪ್ ಮಾಡ್ತಾಯಿದ್ದೆ ಸರ್.
ಹಾಂ ಹಾಂ ಓಕೆ.
ಯಾರಾದ್ರೂ ಏನನ್ನ ಮಾಡ್ಕೊಂಡು ಬಿಡಿ ಸರ್, ನಾನು ಚೆನ್ನಾಗಿದ್ದೀನಾ, ಜನಗಳಿಗೋಸ್ಕರ ಸಹಾಯ ಮಾಡ್ತಾ ಇದ್ದೀನಾ, ನನ್ಗೆ ಅಷ್ಟು ಸಾಕು ಸರ್. ಬಿದ್ಲಿಪುರ ನಾನು ಸುಮಾರು ಒಂದು ಇಪ್ಪತ್ತು ವರ್ಷ ಆಯ್ತು ಸರ್ ನಾನು ದೊಡ್ಡಬಳ್ಳಾಪುರಕ್ಕೆ ಬಂದು.
ಹಾಂ ಓಕೆ.
ದೊಡ್ಡಬಳ್ಳಾಪುರಕ್ಕೆ ಬಂದು ನನಗೆ ಊಟ ತಿಂಡಿ ಎಲ್ಲ ದೊಡ್ಡಬಳ್ಳಾಪುರ ಕೊಟ್ಟೈತೆ ಸರ್.
ಓಕೆ.
ಯಾಕಂದರೆ ದೊಡ್ಡಬಳ್ಳಾಪುರನ ಮರಿಬಾರ್ದು ಸರ್. ಊರು ಬಿಟ್ಟು ಊರಿಗೆ ಬಂದು ಕಷ್ಟ ಬಿದ್ದು ದುಡಿತಾ ಇದ್ದೀನಿ ಸರ್.
ಹ್ಞೂ ಈ ರೀಲ್ಸ್ ಹಾಂ ಹೇಳಿ ಹೇಳಿ.
ಈಗ ನಾನು ಇಲ್ಲಿಗೆ ಬಂದಮೇಲೆ ಸರ್ ನನಗೆ ಊರಲ್ಲಿ ನನಗೆ ನೆಮ್ಮದಿ ಇಲ್ಲ ಸರ್.
ಹ್ಞೂ ಹಾಂ
ಊರಲ್ಲಿ ನೆಮ್ಮದಿ ಇಲ್ಲ.
ಯಾಕೆ?
ಯಾಕೆ ಅಂದರೆ ನನಗೆ ನಮ್ಮಪ್ಪ ತೀರೋದ್ರು ಸರ್, ತಂದೆ ತೀರೋದ್ರು. ಆ ತಂದೆ ತೀರೋದ್ರಿಂದ ಇವನು ಹುಟ್ಟಿದಾಗಲೇ ತಂದೆ ಕಳ್ಕೊಂಡ ಅಂತ ನನಗೆ ಎಲ್ಲರೂ ಕೆಟ್ಟದಾಗ ಬೈದಾರೆ ಸರ್.
ಹ್ಞೂ
ಆದ್ರಿಂದ ನಾನು ಯಾರೇನು ಬೈಕೊಂಡ್ರೇನೋ ನಾನು ಚೆನ್ನಾಗಿರ್ಬೇಕಂದ್ಬಿಟ್ಟು ಸುಮಾರು ಒಂದು ಹದಿನೈದು ವರ್ಷ ಆಯ್ತು ಸರ್ ನಾನು ಊರು ಬಿಟ್ಟು ಊರು ಬಿಟ್ಟು ಹದಿನೈದು ಇಪ್ಪತ್ತು ವರ್ಷ ಆಯ್ತು ಇಲ್ಲಿಗೆ ಬಂದಮೇಲೆ.
ಹ್ಞೂ
ಇಲ್ಲಿ ಬಂದು ದೊಡ್ಡಬಳ್ಳಾಪುರಕ್ಕೆ ಬಂದು ಕಷ್ಟ ಬಿದ್ದು ಜೀವನ ಮಾಡ್ತಾಯಿದ್ದೀನಿ ಸರ್.
ಏನು ಮಾಡ್ತಿದ್ದೀರಾ
ಸರ್ ಗಾರೆ ಕೆಲಸ ಮಾಡ್ತೀವಿ ಸರ್. ಇಲ್ಲಿ ಹಾಲಿ ಹಾಲಿನ ಡೈರಿ ಐತೆ ಸರ್, ಮೇನ್ ಡೈರಿ, ಹಾಲಿನ ಡೈರಿ, ಮೊಬೈಲ್ ಮೊಬೈಲ್ ಹಾಲಿನ ಡೈರಿ ಐತೆ, ಅಲ್ಲಿ ಬಂದು ಕೆಲಸ ಮಾಡ್ತಾಯಿದ್ದೀವಿ ಸರ್.
ಓಕೆ. ಹಾಂ ಓಕೆ. ಬೇರೆ ಬೇರೆ ಏನೇನು ಕೆಲಸ ಮಾಡ್ತೀರಾ?
ಸರ್ ಪೇಂಟ್ ಹೊಡಿತೀವಿ, ಟ್ಯಾಕ್ಟ್ರು ಟ್ಯಾಕ್ಟ್ರ್ ಓಡಿಸ್ತೀನಿ, ಡ್ರೈವಿಂಗ್ ಮಾಡ್ತೀವಿ, ಗಾರೆ ಕೆಲಸ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇಂಥ ಕೆಲಸ ನಂಗಿಲ್ಲ ಸರ್. ದೇವ್ರು ಕೊಟ್ಟಿದ್ದ ಕೈಯಲ್ಲಿ ಕಸಬೈತೆ ಎಲ್ಲ ಕೆಲಸ ಮಾಡ್ತೀನಿ ಸರ್.
ಹ್ಞೂ
ನಾವು ಏರ್ಪೋರ್ಟಲ್ಲಿ ಕೆಲಸ ಮಾಡ್ತಾಯಿದ್ದೆ ಸರ್. ಸುಮಾರು ಒಂದು ಇಪ್ಪತ್ತು ವರ್ಷ ಏರ್ಪೋರ್ಟಲ್ಲಿ ಕೆಲಸ ಮಾಡಿದೆ.
ಏನು ಮಾಡ್ತಾಯಿದ್ದೀರಿ? ಏನು ಕೆಲಸ?
ಡ್ರೈವರ್ ಕೆಲಸ ಸರ್, ಡ್ರೈವಿಂಗು.
ಓಕೆ. ಏನಲ್ಲಿ ಯಾವ ಥರ? ಹ್ಞೂ
ಪ್ಯಾಸೆಂಜರ್ನ ಕರ್ಕೊಂಡೋಗೋದು ಕರ್ಕೊಂಬರೋದು, ಒಳಗಡೆನೆ ಒಳಗಡೆ ಏರ್ಪೋರ್ಟಲ್ಲಿ ಕೆಲಸ ಮಾಡ್ತಾಯಿದ್ದೆ ಸರ್.
ಹಾಂ ಅಂದರೆ ಈಗ ಫ್ಲೈಟ್ ಹತ್ತೋಕ್ಕೆ ಕರ್ಕೊ ಕರ್ಕೊಂಡು ಹೋಗ್ತಾರಲ್ಲ?
ಹೌದು ಸರ್, ಕ್ಯಾಪ್ಟನ್ನ ಗಗನ ಸಖಿಗಳನ್ನ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಬ ಡ್ರಾಪು ಪಿಕಪ್ ಮಾಡ್ತಾಯಿದ್ದೆ ಸರ್.
ಹಾಂ ಹಾಂ ಓಕೆ. ಸಂಬಳ ಎಲ್ಲ ಚೆನ್ನಾಗಿತ್ತಲ್ಲಿ?
ಹೌದು, ಸಂಬಳ ಚೆನ್ನಾಗಿದೆ ಸರ್.
ಓಕೆ.
ಯಾಕೆ ಬಿಟ್ರಿ ಆ ಕೆಲಸ?
ನಾನು ಯಾಕೆ ಬಿಟ್ಟೆ ಅಂದರೆ ನನ್ನ ಮದುವೆ ಆಗಿ ಮದುವೆ ಅಲ್ಲೇ ಬೆಂಗಳೂರಲ್ಲಿ ದೊಡ್ಡಬಳ್ಳ ದೇವನಹಳ್ಳಿ ಎಲ್ಲ ಮಾಳೂರು ಹತ್ರ ಮದುವೆ ಆದೆ ಸರ್. ಮಾಳೂರಲ್ಲಿ ಮದುವೆ ಆದೆ. ಅಲ್ಲಿ ನನಗೆ ನನ್ನ ಹುಡುಗಿ ನನಗೂ ಸುಮ್ಮನೆ ಬಳಂದಿಂದ ಮದುವೆ ಆದರು. ಬಳಂದಿಂದ ಮದುವೆ ಆದರು. ಇವತ್ತು ಸರ್ ಹೋಗ್ತಾರೆ ನಾಳೆ ಸರ್ ಹೋಗ್ತಾರೆ ಅಂತ ಕಾದೆ. ಮೂರು ವರ್ಷ ಆಯ್ತು ಸರ್, ನನ್ನ ಹತ್ರ ಸರೋಗ್ಲಿಲ್ಲ. ಆಮೇಲೆ ಇಲ್ಲಿದ್ರೆ ಸರಾಗಲ್ಲ ಅಂದ್ಬಿಟ್ಟು ನಾನು ದೊಡ್ಡಬಳ್ಳಾಪುರ ಕಡೆ ಬಂದುಬಿಟ್ಟೆ ಸರ್. ಬಂದು ದೊಡ್ಡಬಳ್ಳಾಪುರ ಕಡೆ ಬಂದು ಒಂದು ವಿಜಯಪುರದಲ್ಲೇ ಇದೆ, ಒಂದು ಮಾಳೂರಲ್ಲೇ ಇದೆ, ಹಾಂ ಇನ್ನೊಂದು ಸರ್ ಇಲ್ಲಿಂದ ದೊಡ್ಡಬಳ್ಳಾಪುರದಲ್ಲಿ ಒಂದು ಮದುವೆ ಆಗಿದ್ದೀನಿ ಸರ್.
ಈಗ ಚೆನ್ನಾಗಿ
ಚೆನ್ನಾಗಿರ್ಬೇಕು ಲೈಫಲ್ಲಿ, ನಾನು ಸೆಟ್ಲ್ ಆಗಬೇಕು, ನಾನು ಚೆನ್ನಾಗಿರ್ಬೇಕಂತ ನಾನು ಚೆನ್ನಾಗಿದ್ದೀನಿ ಸರ್. ಯಾರಾದ್ರೂ ಏನನ್ನ ಮಾಡ್ಕೊಂಡು ಬಿಡಿ ಸರ್, ನಾನು ಚೆನ್ನಾಗಿದ್ದೀನಾ, ಜನಗಳಿಗೋಸ್ಕರ ಸಹಾಯ ಮಾಡ್ತಾ ಇದ್ದೀನಾ, ನನ್ಗೆ ಅಷ್ಟು ಸಾಕು ಸರ್. ಸತ್ತಾಗ ಏನೋ ಉತ್ಕೊಂಡೋಗಲ್ಲ ಸರ್, ಏನೋ ಉತ್ಕೊಂಡೋಗಲ್ಲ ಸರ್. ಮೂರಡಿ ಆರಡಿ ಅದಕ್ಕೋಸ್ಕರ ಬಡ್ಕೊಂಡು ಸಾಯ್ತಾರೆ ಸರ್ ಜನ.
ಅಲ್ಲಲ್ಲ ಓಕೆ ಆಯ್ತು.
ಎರಡು ತಿಂಗಳು ಮುಂಚೆ ಸರ್ ನನ್ಗೆ ರೀಲ್ ಸ್ವಿಚ್ ಬಂದಿದೆ ಸರ್.
ಹಾಂ ಹಾಂ.
ಒಂದು ವರ್ಷ ಆಯ್ತು ಸರ್, ಒಂದು ವರ್ಷದಿಂದ ರೀಲ್ಸ್ ಮಾಡ್ತಾ ಇದ್ದೀನಿ.
ಹಾಂ.
ನನ್ನ ತಂಗಿ ಅಂತ ಒಬ್ರವ್ರೆ, ಉಷಾ ಅಂತ, ಅವರು ನನಗೆ ಸಪೋರ್ಟ್ ಮಾಡಿದ್ರು ಸರ್. ನನಗೆ ಬೆ ಉಷಾ ಅನ್ನೋರು ಬೆಂಬಲ ಕೊಟ್ರು ಸರ್.
ಹಾಂ.
ಮಂಜಣ್ಣ, ನೀನು ಯಾಕೆ ಕೆಟ್ಟ ಕೆಟ್ಟ ದಾರಿ ಹಿಡಿತೀಯಾ, ಕೆಟ್ಟ ದಾರಿ ಹಿಡಿಯಕ್ಕೆ ಹೋಗ್ಬೇಡ, ನೀನು ಬದುಕ ದಾರಿ ತೋರಿಸ್ತೀನಿ, ನೀನು ರೀಲ್ಸ್ ಮಾಡು, ನೀನು ಮುಂದೆ ಲೈಫಲ್ಲಿ ಮುಂದೆ ಬರ್ತೀಯಾ ಅಂತ ಉಷಾ ಅವರು ನನಗೆ ದಾರಿ ತೋರಿಸಿದ್ರು ಸರ್.
ಹಾಂ.
ಹಾಯ್ ಅಲ್ಲಿ ಟಿ ವಿ Master news ಬಂದ್ರು, ಲೈಕ್ ಕೊಡ್ರು, ಫಾಲೋ ಮಾಡ್ರು, ಶೇರ್ ಮಾಡ್ರು. ಏನ್ರ ನಾನು ಇಷ್ಟು ಕಷ್ಟ ಬಿದ್ದು ರೀಲ್ಸ್ ಮಾಡಿದ್ರೆ ನೀವು ಸುಮ್ಮನೆ ಸ್ಕಿಪ್ ಸ್ಕಿಪ್ ಮಾಡ್ತೀರಾ? ಮಾಡ್ರ, ನನ್ಗೋಸ್ ನಿಮ್ಗೋಸ್ಕರ ಕಂಡ್ರೆ ನಾನು ಮಾಡ್ತಾ ಇರೋದು. ಯಾಕ್ರ ನಮ್ಮ ಮನ್ಸು ಯಾಕೆ ನೋಯಿಸ್ತೀರಿ? ಅಲ್ಲಿ ಟಿವಿ Master ನ್ಯೂಸ್, ಅದಕ್ಕೆ ನೋಡ್ರಿ ಗುರು, ಲೈಕ್ ಕೊಟ್ಟು ಫಾಲೋ ಮಾಡಿ, ಶೇರ್ ಮಾಡಿ ಗುರು.